ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸ್ಪೆಸಿಫಿಕ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಸುದ್ದಿಯನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಸುದ್ದಿಯಿಂದ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳಿಗೆ ಒಂದಷ್ಟು ಪಾಸಿಟಿವ್ಸ್ ಇದೆ. ಆ ಸುದ್ದಿ ಏನು, ಯಾವೆಲ್ಲ ಸ್ಟಾಕ್ಗಳಿಗೆ ಇದರ ಲಾಭ ಆಗುತ್ತೆ, ಯಾವ ಷೇರುಗಳನ್ನ ನಾವು ಸ್ಟಡಿ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಈ ಷೇರುಗಳಿಗೆ July 1 ಒಂದು Important Day ಅಂತಾನೆ ಹೇಳ್ಬೋದು. ಒಂದು ಮೈಲ್ ಸ್ಟೋನ್ ಸ್ಟಾರ್ಟ್ ಆಗ್ತಾ ಇದೆ ಜುಲೈ 1ನೇ ತಾರೀಕಿಂದ. ಹಾಗಾದ್ರೆ ಆ ಸೆಕ್ಟರ್ ಯಾವುದು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಅದು ಆಟೋ ಸೆಕ್ಟರ್. ನಿಮ್ಗೆ ಎಲ್ರಿಗೂ ಗೊತ್ತಿದೆ ಆಟೋ ಸೆಕ್ಟರ್ ಅಲ್ಲಿ ಯಾವೆಲ್ಲ ಷೇರುಗಳು ಬರ್ತವೆ ಅಂತ. ಟೂ ವೀಲರ್ಸ್ ಇಂದ ಹಿಡಿದು ತ್ರೀ ವೀಲರ್ಸ್, ಫೋರ್ ವೀಲರ್ಸ್, ಅದರಲ್ಲೂ ಕಮರ್ಷಿಯಲ್ ವೆಹಿಕಲ್ಸ್, ಪ್ಯಾಸೆಂಜರ್ ವೆಹಿಕಲ್ಸ್, ಈ ರೀತಿ ವೇರಿಯಸ್ ಸ್ಟಾಕ್ಸ್ ಗಳು ಬರ್ತವೆ. ಈ ಎಲ್ಲ ಸ್ಟಾಕ್ ಗಳಿಗೆ ಇದು ಪಾಸಿಟಿವ್ ಸುದ್ದಿ. ಹಾಗಾದ್ರೆ ಏನು ಆ ಸುದ್ದಿ, ಅದನ್ನು ನಾವು ನೋಡೋದಾದ್ರೆ ನೋಡಬಹುದು. No fuel for 10-year old diesel, 15-year old petrol vehicles in Delhi from July 1. Delhi government ಒಂದು ನಿಯಮವನ್ನ ಜಾರಿ ಮಾಡ್ತಾ ಇದೆ. ಅದೇನು ಅಂತಂದ್ರೆ ಜುಲೈ 1ನೇ ತಾರೀಕಿಂದ 10 ವರ್ಷ ಹಳೆಯ ಡೀಸೆಲ್ ವೆಹಿಕಲ್ ಗಳಿಗೆ ಫ್ಯೂಯಲ್ ಸಿಗೋದಿಲ್ಲ, ಅಂದ್ರೆ ಡೀಸೆಲ್ ಸಿಗೋದಿಲ್ಲ. ಪೆಟ್ರೋಲ್ ಪಂಪ್ಗಳು ಡೀಸೆಲ್ ಅನ್ನ ಹಾಕೋದಿಲ್ಲ. ಹಾಗೆ 15 ವರ್ಷ ಹಳೆಯ ಪೆಟ್ರೋಲ್ ವೆಹಿಕಲ್ಸ್ಗೂ ಕೂಡ ಪೆಟ್ರೋಲ್ ಸಿಗೋದಿಲ್ಲ ಜುಲೈ 1ನೇ ತಾರೀಕಿಂದ. ಅಂದ್ರೆ ಇನ್ ಕೇಸ್ ಡೆಲ್ಲಿಯಲ್ಲಿ ಇರೋರು ಯಾರಾದ್ರೂ 10 ವರ್ಷ ಹಳೆಯ ಡೀಸೆಲ್ ವೆಹಿಕಲ್ ಅನ್ನ ಬಳಸ್ತಾ ಇದ್ರೆ ಅವರು ಅನಿವಾರ್ಯವಾಗಿ ಅದನ್ನ ಮಾರಾಟ ಮಾಡ್ಬೇಕಾಗತ್ತೆ. ಅದು ಕಂಪನಿಗೆ ಮಾರಾಟ ಮಾಡಿ ರಿಪ್ಲೇಸ್ಮೆಂಟ್ ಹೊಸ ವೆಹಿಕಲ್ ತಗೊಳ್ತಾರೋ ಅಥವಾ ಡೆಲ್ಲಿ ಬಿಟ್ಟು ಹೊರಗಿನವ್ರಿಗೆ ಮಾರಾಟ ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಅವರು ಬಳಸಕ್ ಆಗೋದಿಲ್ಲ 10 ವರ್ಷ ಹಳೆಯ ಡೀಸೆಲ್ ವೆಹಿಕಲ್ ಅನ್ನ, 15 ವರ್ಷ ಹಳೆಯ ಪೆಟ್ರೋಲ್ ವೆಹಿಕಲ್ ಅನ್ನ. ಯಾಕೆ ಅಂತ ನಿಮ್ಗೆ ಗೊತ್ತಿದೆ, ಡೆಲ್ಲಿಯಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗೋದ್ರಿಂದ ಪೊಲ್ಯೂಷನ್ ಕಂಟ್ರೋಲ್ ಮಾಡ್ಲಿಕ್ಕೆ ಸರ್ಕಾರ ಈ ರೀತಿಯ ನಿರ್ಧಾರವನ್ನು ತಗೊಂಡಿದೆ. ಹಾಗೆ ಓಲ್ ಡೆಲ್ಲಿ ಇದು ಜಾರಿಗೆ ಬರ್ತಿಲ್ಲ, ಕೆಲವು ಏರಿಯಾಸ್ ಅಲ್ಲಿ ಜಾರಿಗೆ ಬರ್ತಾ ಇದೆ. ಬಟ್ ಇದು ಬೇರೆ ಪ್ರದೇಶಗಳಿಗೂ ಕೂಡ ಎಕ್ಸ್ಪ್ಯಾಂಡ್ ಆಗುತ್ತೆ. ಯಾವಾಗಿಂದ ನೋಡಬಹುದು, the restriction will expand to Gurugram, Faridabad, Ghaziabad, Gautam Buddh Nagar and Sonipat from November 1. November 1 ಇಂದ ಡೆಲ್ಲಿಯ ಅಕ್ಕಪಕ್ಕದ ಪ್ರದೇಶಗಳೇನಿದಾವೆ ಅವುಗಳಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಜುಲೈ 1 ಡೆಲ್ಲಿಗೆ ಅಪ್ಲೈ ಆಗುತ್ತೆ. ಆನಂತರ ಡೆಲ್ಲಿಯ ಅಕ್ಕಪಕ್ಕದ ದೊಡ್ಡ ಏರಿಯಾಗಳೇನಿದೆ, ಇಂಪಾರ್ಟೆಂಟ್ ಲೊಕೇಶನ್ಸ್ ಏನಿದೆ, ಅಲ್ಲೂ ಕೂಡ ಇದು ಜಾರಿಗೆ ಬರುತ್ತೆ. ಅಂದ್ರೆ ಯಾರಾದ್ರೂ ತಮ್ಮ ಹಳೆಯ ವೆಹಿಕಲ್ ನ ತಗೊಂಡು ಪೆಟ್ರೋಲ್ ಬಂಕ್ ಹೋದ್ರೆ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕು ಅಂತ ಅಲ್ಲಿ ಅವರು ರೀಫಿಲ್ ಅನ್ನ ಮಾಡೋದಿಲ್ಲ. ಹೇಗೆ ಐಡೆಂಟಿಫೈ ಮಾಡ್ತಾರೆ, ಈ ಎಲ್ಲ ವಿಚಾರವನ್ನ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು CAQM. CAQM ಅಂತಂದ್ರೆ Commission for Air Quality Management. CAQM member Doctor Virendra Sharma said ANPR cameras have been installed at 500 fuel stations across Delhi. ಡೆಲ್ಲಿಯಲ್ಲಿ ಸುಮಾರು 500 ಫ್ಯೂಯಲ್ ಸ್ಟೇಷನ್ಸ್ ಅಲ್ಲಿ ಈ ANPR cameras ಅನ್ನ ಅಳವಡಿಕೆ ಮಾಡಿದ್ದಾರೆ. ANPR ಅಂದ್ರೆ ನೋಡಬಹುದು ಆಟೋಮ್ಯಾಟಿಕ್ ನಂಬರ್ ಪ್ಲೇಟ್ ರೆಕಗ್ನಿಷನ್. ಇದು ಆಟೋಮ್ಯಾಟಿಕ್ ಆಗಿ ನಂಬರ್ ಪ್ಲೇಟ್ ನೋಡಿದ ತಕ್ಷಣ ರೆಕಗ್ನೈಸ್ ಮಾಡುತ್ತೆ. ಅದ್ರ ಮೂಲಕ ಆ ವೆಹಿಕಲ್ ಎಷ್ಟು ದಿನ ಹಳೆಯದ್ದು ಅಂತ ಗೊತ್ತಾಗುತ್ತೆ. ನೋಡಬಹುದು, enabling real time tracking of vehicle data. So far the system has screened over 3.63 crore vehicles, of which 4.9 lakh have been flagged as end of life. ಸುಮಾರು 3.5 ಕೋಟಿಗಿಂತ ಹೆಚ್ಚು ವೆಹಿಕಲ್ಸ್ ಅನ್ನ ಸ್ಕ್ರೀನ್ ಮಾಡಿದ ಕ್ಯಾಮರಾಸ್ ಈಗಾಗಲೇ. ಅದರಲ್ಲಿ ನಿಯರ್ಲಿ 5 ಲಕ್ಷ ವೆಹಿಕಲ್ಸ್ ಇದ್ದಾವೆ, 10 ವರ್ಷ ಹಳೆಯ ಡೀಸೆಲ್ ಹಾಗೂ 15 ವರ್ಷ ಹಳೆಯ ಪೆಟ್ರೋಲ್ ವೆಹಿಕಲ್ಸ್. ಈ 5 ಲಕ್ಷ ವೆಹಿಕಲ್ಸ್ ಅನ್ನ ಏನ್ ಬಳಸ್ತಾ ಇದ್ದಾರೆ, ಅವರುಗಳು ಅನಿವಾರ್ಯವಾಗಿ ಅವುಗಳ ಬಳಕೆಯನ್ನ ನಿಲ್ಲಿಸಬೇಕಾಗುತ್ತೆ. ಅವರು ಸ್ಕ್ರಾಪ್ ಹಾಕ್ತಾರೋ, ಬೇರೆಯವರಿಗೆ ಮಾರಾಟ ಮಾಡ್ತಾರೋ ಡೆಲ್ಲಿ ಬಿಟ್ಟು ಹೊರಗಡೆ ಗೊತ್ತಿಲ್ಲ, ಆದ್ರೆ ಅವರು ಬಳಕೆ ಮಾಡೋದನ್ನ ನಿಲ್ಲಿಸಬೇಕಾಗುತ್ತೆ. ಇದರಿಂದ ಏನಾಗುತ್ತೆ? ಅಬ್ವಿಯಸ್ಲಿ 5 ಲಕ್ಷ ವೆಹಿಕಲ್ಸ್ ಬಳಸೋದಕ್ಕಾಗಲ್ಲ ಅಂದ್ರೆ ಅದರಲ್ಲಿ ಒಂದಷ್ಟು ಜನ ಹೊಸ ವೆಹಿಕಲ್ಸ್ ಅನ್ನು ಕೂಡ ತಗೊಳ್ಬಹುದು. ಕೆಲವರು ಸೆಕೆಂಡ್ ಹ್ಯಾಂಡ್ ಹೋಗ್ಬೋದು, ಕೆಲವರು ಹೊಸದನ್ನೇ ತಗೊಳ್ಬಹುದು. ಅಂತ ಸಂದರ್ಭದಲ್ಲಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಒಂದಷ್ಟು ಸೇಲ್ಸ್ ಆಗುತ್ತೆ. ಸರಿ, 5 ಲಕ್ಷ ಜನನು ಕೂಡ ಅಥವಾ 5 ಲಕ್ಷ ವೆಹಿಕಲ್ಸ್ ಇರೋರು ಬೈ ಮಾಡದೇ ಇರಬಹುದು. ಅದ್ರಲ್ಲಿ 2 ಲಕ್ಷ ಮಾಡ್ಬೋದು, 1 ಲಕ್ಷ ಮಾಡ್ಬೋದು, ಅಥವಾ 3 ಲಕ್ಷನೂ ಮಾಡ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಮಾಡ್ಬೋದು. ಬಟ್ ಒಂದಷ್ಟು ಜನ ಹೊಸದಾಗಿ ಬೈ ಮಾಡೇ ಮಾಡ್ತಾರೆ. ಇದು ಆಟೋ ಸೆಕ್ಟರ್ಗೆ ಒಂದಷ್ಟು ಪಾಸಿಟಿವಿಟಿಯನ್ನು ಕೂಡ ತಂದು ಕೊಡುವಂತ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಆಸ್ ಯೂಶುವಲ್ ಯಾವಾಗ್ಲೂ ನಮ್ಮ ಸ್ಟ್ರಾಟಜಿ ಒಂದೇ. ಅದು ಏನೇ ಸುದ್ದಿ ಬರ್ಲಿ, ಪಾಸಿಟಿವ್ ಇರ್ಲಿ ಅಥವಾ ನೆಗೆಟಿವ್ ಇರ್ಲಿ, ನಾವು ಫಾಲೋ ಮಾಡೋದು ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನೀಸ್ ಅನ್ನ ಬೈ ಮಾಡೋದು. ಈ ಸುದ್ದಿ ಖಂಡಿತ ಪಾಸಿಟಿವ್ ಸುದ್ದಿನೇ. ಹಾಗಂತ ನಾವು ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡದೆ ಬೇರೆ ಕಡೆ ಫಂಡಮೆಂಟಲ್ಸ್ ವೀಕ್ ಇರುವಂತಹ ಕಡೆ ಇನ್ವೆಸ್ಟ್ ಮಾಡಿದ್ರೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ಹಾಗಾಗಿ ನಾವು ಸುದ್ದಿಯ ಮೇಲೆ ಇನ್ವೆಸ್ಟ್ ಮಾಡೋದಲ್ಲ. ಬಟ್ ಸುದ್ದಿ ಒಂದಷ್ಟು ಷೇರುಗಳಿಗೆ ಪಾಸಿಟಿವ್ ಆಗುತ್ತೆ ಅಂದ್ರೆ at the same time top ಕಂಪನೀಸ್ಗೂ ಕೂಡ ಪಾಸಿಟಿವ್ ಆಗುತ್ತೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ಗೂ ಕೂಡ ಪಾಸಿಟಿವ್ ಆಗುತ್ತೆ. ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ನಮಗೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ನಾವು ವೀಕ್ ಇರುವಂತಹ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಈ ಸುದ್ದಿಯನ್ನ ಕೇಳಿ ಸ್ಟಾಕ್ ಗಳಲ್ಲಿ ಒಂದಷ್ಟು ಪಾಸಿಟಿವ್ ರಿಯಾಕ್ಷನ್ ಬರ್ಬೋದು. ಅನಂತರ ಇವತ್ತಲ್ಲ ನಾಳೆ ಪರ್ಫಾರ್ಮೆನ್ಸ್ ಸ್ಟಾಪ್ ಆಗುತ್ತೆ. ಹಾಗಾಗಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಅನ್ನ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಗಳಿಸಬಹುದಾಗಿರುತ್ತೆ. ಹಾಗಾದ್ರೆ ಯಾವೆಲ್ಲ ಶೇರ್ಗಳಿದ್ದಾವೆ? ಎಸ್ಪೆಷಲಿ ಇಲ್ಲಿ ಸುಮಾರು ಶೇರ್ಗಳಿದ್ದಾವೆ, ನೂರಾರು ಶೇರ್ಗಳಿದ್ದಾವೆ. ಅವನ್ನ ನೋಡ್ತಾ ಹೋಗೋದಾದ್ರೆ ಮೊದಲಿಗೆ ಮಾರುತಿ ಸುಜುಕಿ ಬರುತ್ತೆ. Passenger cars, commercial vehicle segment ಅಲ್ಲಿ ಕೆಲಸ ಮಾಡುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ನಮ್ಮ ದೇಶದಲ್ಲಿ ಕಡಿಮೆ ಬೆಲೆಗೆ ಹಲವು ಕಾರುಗಳನ್ನ ಮಾರಾಟ ಮಾಡುವಂತ ಕಂಪನಿ. ಈ ಕಂಪನಿಗೂ ಕೂಡ ಇದರ ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ನಂತರ ಟಾಟಾ ಮೋಟಾರ್ಸ್, ಈಗಾಗಲೇ ಸುಮಾರು ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀರಿ. ಈ ಕಂಪನಿಗೂ ಕೂಡ ಒಂದಷ್ಟು ಲಾಭ ಆಗುವಂತ ಚಾನ್ಸ್ ಇರುತ್ತೆ. ಹಾಗೆ ಕೆಲವರು ಅಂದ್ಕೊಳ್ಬಹುದು, July 1 ಅಂದ ತಕ್ಷಣ ರ್ಯಾಲಿ ಬಂದ್ಬಿಡುತ್ತಾ ಅಂತ. ನೋ, ರ್ಯಾಲಿ ಬರುತ್ತೋ ಬಿಡುತ್ತೋ ಬೇರೆ ವಿಚಾರ. ಬಟ್ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ರ್ಯಾಲಿ ಬರ್ಲಿ ಬರ್ದೇ ಇರ್ಲಿ, ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇದ್ರೆ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡಬೇಕೇ ಹೊರತು ನ್ಯೂಸ್ ನೋಡಿದ ತಕ್ಷಣ ರ್ಯಾಲಿ ಬರುತ್ತೆ ಅಂತ ಇನ್ವೆಸ್ಟ್ ಮಾಡೋದಲ್ಲ. ರ್ಯಾಲಿ ಬರ್ಲಿ ಬಿಡ್ಲಿ, ಕಂಪನಿಯ ಫಂಡಮೆಂಟಲ್ಸ್ ಸ್ಟ್ರಾಂಗ್ ಇದ್ರೆ ಇವತ್ತಲ್ಲ ನಾಳೆ ರ್ಯಾಲಿ ಬರುತ್ತೆ. ಆ ನಿಟ್ಟಿನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ನಂತರ ಮಹೀಂದ್ರಾ ಅಂಡ್ ಮಹೀಂದ್ರಾ, ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ಮಹೀಂದ್ರಾ ಗ್ರೂಪ್ ನ ಕಂಪನಿ. ನಂತರ ಹುಂಡೈ ಮೋಟಾರ್ಸ್ ಇಂಡಿಯಾ ಲಿಮಿಟೆಡ್, ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಂತಹ ಕಂಪನಿ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಅಶೋಕ್ ಲೇಲ್ಯಾಂಡ್, ಬಸ್ಸಸ್ ಹಾಗೂ ಟ್ರಕ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಯಾವುದೇ ಹಳೆಯ ಕಂಪನಿಗಳನ್ನ ಅಲ್ಲಿ ಅಲೋ ಮಾಡ್ತಾ ಇಲ್ಲ, 10 ವರ್ಷದಕ್ಕಿಂತ ಹಳೆಯ ಡೀಸೆಲ್, 15 ವರ್ಷಕ್ಕಿಂತ ಹಳೆಯ ಪೆಟ್ರೋಲ್ ವೆಹಿಕಲ್ ಗಳನ್ನ. ಹಾಗಾಗಿ ಎಲ್ಲದಕ್ಕೂ ಕೂಡ ಬೆನಿಫಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾರು ಇಲ್ಲಿ ಇದನ್ನ ಬಳಸ್ಕೊಳ್ತಾರೋ ಅವ್ರಿಗೆ ಜಾಸ್ತಿ ಬೆನಿಫಿಟ್ ಆಗುತ್ತೆ ಅಷ್ಟೇ.
ಸುದ್ದಿಯನ್ನ ನೋಡೋದಕ್ಕಿಂತ ಈ ಸುದ್ದಿ ಪಾಸಿಟಿವ್ ಖಂಡಿತ, ಆದ್ರೆ ಲಾಂಗ್ ಟರ್ಮ್ ಪೊಟೆನ್ಶಿಯಲ್ ಅನ್ನು ಕೂಡ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗಾಗಿ ಟಾರ್ಗೆಟ್ ಲಾಂಗ್ ಟರ್ಮ್. ನಂತರ ಐಷರ್ ಮೋಟಾರ್ಸ್, ಇದು ಟೂ ವೀಲರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಎಸ್ಪೆಷಲಿ ಟೂ ವೀಲರ್ಸ್ ಅಲ್ಲಿ ರಾಯಲ್ ಎನ್ಫೀಲ್ಡ್ ಫೇಮಸ್ ಬೈಕ್ ಇದ್ರದ್ದು, ಸ್ಟಡಿ ಮಾಡಬಹುದು ಐಷರ್ ಮೋಟಾರ್ಸ್ ಅನ್ನ. ನಂತರ ಲ್ಯಾಂಡ್ ಮಾರ್ಕ್ ಕಾರ್ಸ್, ಇದು ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ಮಾರಾಟ ಮಾಡುವಂತ ಕಂಪನಿ. ಬೇಡಿಕೆ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ ಅಲ್ಲಿ. ಹೊಸದ ಬೇಡ ಅನ್ಕೊಳ್ಳೋರು ಸೆಕೆಂಡ್ ಹ್ಯಾಂಡ್ ಕಾರುಗಳ ಕಡೆ ಗಮನ ಕೊಡಬಹುದು. ಹಾಗಾಗಿ ಈ ಕಂಪನಿಗೂ ಕೂಡ ಒಂದಷ್ಟು ಬೆನಿಫಿಟ್ ಆಗ್ಬೋದು. ಸ್ಟಡಿ ಮಾಡಬಹುದು ಲ್ಯಾಂಡ್ ಮಾರ್ಕ್ ಕಾರ್ಸ್ ಅನ್ನು ಕೂಡ. ನಂತರ ಬಜಾಜ್ auto, two wheeler, three wheeler segment ಅಲ್ಲಿ ಲೀಡಿಂಗ್ ಕಂಪನಿ. ಇದಕ್ಕೂ ಕೂಡ ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಇರುತ್ತೆ, ಸೇಲ್ಸ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನು TVS motors, ಈ ಕಂಪನಿ ಕೂಡ two wheeler and three wheeler segment ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಹೀರೋ ಮೋಟೋಕಾರ್ಪ್, ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಒಲೆಕ್ಟ್ರಾ ಗ್ರೀನ್ ಟೆಕ್, ಇದು ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಲ್ಲಿ ಎಸ್ಪೆಷಲಿ ಸರ್ಕಾರ ಓಡಿಸುವಂತದ್ದು ಜಾಸ್ತಿ ಬಸ್ಸಸ್ ಗಳನ್ನ. ಜೊತೆಗೆ ಇವನ್ ಇನ್ಸ್ಟಿಟ್ಯೂಷನ್ಸ್ ಲೈಕ್ ಸ್ಕೂಲ್ಸ್, ಕಾಲೇಜಸ್ ಅವರು ಕೂಡ ಇನ್ ಮುಂದೆ ಕಾನ್ಸಂಟ್ರೇಟ್ ಮಾಡಬಹುದು. ಎಸ್ಪೆಷಲಿ ಡೆಲ್ಲಿಯಲ್ಲಿ ಇರುವಂತವು ಒಲೆಕ್ಟ್ರಾ ಗ್ರೀನ್ ಟೆಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಇನ್ನೊಂದು ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ JBM auto, ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಈ ಕಂಪನಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇದೆ. ನಂತರ Ola electric mobility, two wheeler segment ಅಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಬಟ್ ಸದ್ಯದ ಮಟ್ಟಿಗೆ ಲಾಸ್ ಮೇಕಿಂಗ್ ಕಂಪನಿ. ಆ ಒಂದು ವಿಷಯ ಕೂಡ ಗೊತ್ತಿರ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಯಾಕಂದ್ರೆ ತುಂಬಾ ಜನ ಸ್ಟಾಕ್ ಪ್ರೈಸ್ ಕಡಿಮೆ ಇದೆ, ಎಲೆಕ್ಟ್ರಿಕ್ ಮೊಬಿಲಿಟಿ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಂತ ಬಿದೋಗ್ಬಿಡ್ತಾರೆ. ಅದಕ್ಕೆ ಮುಂಚೆ ಕಂಪನಿಯ ಫಂಡಮೆಂಟಲ್ಸ್ ಅನ್ನು ಕೂಡ ಚೆಕ್ ಮಾಡಬೇಕು. ಲಾಭ ಆಗ್ಬೋದು, ಬಟ್ ಅಂದ್ರೆ ಈ ಸುದ್ದಿಯಿಂದ ಲಾಭ ಆಗ್ಬೋದು, ಆದ್ರೆ ಕನ್ಸಿಸ್ಟೆಂಟ್ ಆಗಿ ಪ್ರಾಫಿಟ್ ಮಾಡಬೇಕಾಗುತ್ತೆ ಕಂಪನಿ. ಆಗ್ಲೇ ಲಾಂಗ್ ಟರ್ಮ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ಕಾಗೋದು. ಈಗಾಗಲೇ ಸಾಕಷ್ಟು ಕಾಂಪಿಟೇಷನ್ ಕೂಡ ಬರ್ತಾ ಇದೆ. TVS motors ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇದೆ, ಬಜಾಜ್ ಆಟೋ ಕೂಡ ಕಾಂಪಿಟೇಷನ್ ಕೊಡ್ತಾ ಇದೆ. ದೊಡ್ಡ ದೊಡ್ಡ ಕಂಪನಿಗಳು ಈ ಕಂಪನಿಗೆ ಟಕ್ಕರ್ ಕೊಡ್ತಿದ್ದಾವೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡಿದವರು. ಇನ್ನು ಇವಷ್ಟೇ ಅಲ್ಲದೆ ಇನ್ನು ಸಾಕಷ್ಟು ಕಂಪನಿಗಳಿದಾವೆ. ಫೋರ್ಸ್ ಮೋಟಾರ್ಸ್ ಇದೆ, ಅತುಲ್ ಆಟೋ ಇದೆ. ಈ ಕಂಪನೀಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ತವೆ. ಜೊತೆಗೆ ಇವೆಲ್ಲ ನಾವು ಆಟೋ ಕಂಪನಿಗಳನ್ನು ನಾವು ಕವರ್ ಮಾಡಿದ್ವಿ. ಇವುಗಳಿಗೆ ಸ್ಪೇರ್ಸ್ ಅನ್ನು ಸಪ್ಲೈ ಮಾಡುವಂತ ಕಂಪನೀಸ್ ಇದಾವೆ. ಆಟೋ ಎನ್ಸಿಲರೀಸ್ ಯೂನೋಮಿಂಡಾ ಆಗ್ಬೋದು, ಸೋನಾ BLW precision, Samvardhana Motherson international, tube investments, Schaeffler India, Balkrishna industries, MRF, ಈ ರೀತಿ ಸಾಕಷ್ಟು ಕಂಪನಿಗಳು ಆಟೋ ಇನ್ಸಿಲರೀಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ. ಆಟೋ ಸೇಲ್ಸ್ ಜಾಸ್ತಿ ಆದ್ರೆ ಇವುಗಳ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಆಟೋ ಡಿಮಾಂಡ್ ಜಾಸ್ತಿ ಆದ್ರೆ, ಅಂದ್ರೆ ಕಾರ್ ಆಗ್ಬೋದು, ಬಸ್ ಆಗ್ಬೋದು, ಟೂ ವೀಲರ್ ಆಗ್ಬೋದು, ಅವುಗಳ ಡಿಮಾಂಡ್ ಜಾಸ್ತಿ ಆಯ್ತು ಅಂದ್ರೆ at the same time spares demand ಕೂಡ ಜಾಸ್ತಿ ಆಗುತ್ತೆ. ಅವರಿಗೂ ಕೂಡ ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಇನ್ವೆಸ್ಟ್ ಮಾಡೋ ಮುಂಚೆ ಒಂದು ಅಂಶ ಗಮನದಲ್ಲಿರಬೇಕು, ಫಂಡಮೆಂಟಲ್ಸ್ ಚೆನ್ನಾಗಿರುವಂತ ಕಡೆ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿ. 5 ವರ್ಷ, 10 ವರ್ಷ ಈ ರೀತಿ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಡೌನ್ ಆಗ್ಬೋದು, ಅಪ್ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಅದರಲ್ಲೂ ಈಗ ಗ್ಲೋಬಲ್ ಲೆವೆಲ್ ಅಲ್ಲಿ ಅನ್ಸರ್ಟನಿಟೀಸ್ ಜಾಸ್ತಿ ಇದೆ. ಇಂತಹ ಸಂದರ್ಭದಲ್ಲಿ ಎಂತ ಒಳ್ಳೆ ಸುದ್ದಿ ಬಂದ್ರು ಕೆಲವು ಸಲ ರಿಯಾಕ್ಷನ್ ಪಾಸಿಟಿವ್ ಇರೋದೇ ಇಲ್ಲ, ನೆಗೆಟಿವ್ ಅಲ್ಲೇ ಇರುತ್ತೆ. ಹಾಗಾಗಿ ಈ ಅಂಶಗಳನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡೇ ಮುಂದುವರಿಬೇಕಾಗುತ್ತೆ. ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿ. ನ್ಯೂಸ್ ಒಳ್ಳೇದೆ, ಆದ್ರೆ ಅದರ ರಿಯಾಕ್ಷನ್ ಇಮಿಡಿಯೇಟ್ಲಿ ಬರುತ್ತಾ ಲಾಂಗ್ ಟರ್ಮ್ ಅಲ್ಲಿ ಬರುತ್ತಾ ಗೊತ್ತಿಲ್ಲ. ಲಾಂಗ್ ಟರ್ಮ್ ಅಲ್ಲಿ ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ಗ್ರೋ ಆಗುತ್ತೋ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕನ್ಸಿಸ್ಟೆಂಟ್ ಆಗಿ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ.
ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.